ಒಂಬತ್ತು ಗಂಟೆಯ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ, satellite phone ರಿಂಗಣಿಸಿದೆ. ಕರುನಾಡಿನಲ್ಲಿ ಮತ್ತೆ ಸದ್ದು ಮಾಡ್ತಾ ಇದೆ satellite phone. ಎಲ್ಲಿ ಅಂತ ನೋಡ್ತಾ ಹೋದ್ರೆ ಯಾದಗಿರಿಯಲ್ಲಿ. ಯಾದಗಿರಿಯಲ್ಲಿ ಮತ್ತೆ satellite phone ಸದ್ದು ಮಾಡಿದೆ. ಯಾದಗಿರಿಯಿಂದ ಪಾಕಿಸ್ತಾನಕ್ಕೆ satellite phone ಕರೆ. ಸುರಪುರ ತಾಲೂಕಿನ ಶೆಳ್ಳಗಿಯಿಂದ ಈ ನಿಷೇಧಿತ satellite ಕರೆ ಹೋಗಿದ್ದು ಸೆಪ್ಟೆಂಬರ್ ಹದಿನೇಳಕ್ಕೆ. ಶೆಳ್ಳಗಿ ಗ್ರಾಮದ ಒಂದು ಜಮೀನು, ಆ ಜಮೀನಿನಿಂದ ಎಲ್ಲಿಗೆ ಕರೆ ಹೋಗಿದೆ ಅಂತ ನೋಡ್ತಾ ಹೋದ್ರೆ ಪಾಕಿಸ್ತಾನಕ್ಕೆ, ಪಾಕಿಸ್ತಾನಕ್ಕೆ ಕರೆ ಹೋಗಿದೆ. ಅದು ಕೂಡ ನಸುಕಿನ ಜಾವ ಮೂರು ಗಂಟೆ ಸುಮಾರಿಗೆ ಕರೆ ಹೋಗಿರೋ ಬಗ್ಗೆ ಮಾಹಿತಿ ಸಿಗ್ತಾ ಇದೆ.
ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆ ದಿನದಂದೇ ಕರೆ ಹೋಗಿದೆ. ಚೀನಾ ಸೀಮಿತ satellite phone ಕರೆ ಹೋಗಿದೆ. ಸೆಪ್ಟೆಂಬರ್ ಹತ್ತೊಂಬತ್ತರಂದು ಈ ಬಗ್ಗೆ ಕೇಂದ್ರ ಪೊಲೀಸರಿಗೆ ಮಾಹಿತಿಯನ್ನ ನೀಡಲಾಗಿದೆ. ಜಿಪಿಎಸ್ ಲೊಕೇಶನ್ ಆಧಾರದ ಮೇಲೆ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಎರಡು ವರ್ಷದ ಹಿಂದೆ ಸಹ ಯಾದಗಿರಿ ತಾಲೂಕಿಂದ ಕರೆ ಹೋಗಿತ್ತು.
ಎಸ್ ಹೆಡಗಿ ಮದ್ರ ಗ್ರಾಮ, ಆ ಗ್ರಾಮದಿಂದ ಪಾಕಿಸ್ತಾನಕ್ಕೆ satellite ಕರೆ ಹೋಗಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದು ಏಪ್ರಿಲ್ ತಿಂಗಳಿನಲ್ಲಿ ಹೆಡಗಿ ಮದ್ರಾದಿಂದ ಪಾಕಿಸ್ತಾನಕ್ಕೆ ಕರೆ ಹೋಗಿದೆ. ಚೀನಾ ನಿರ್ಮಿತ satellite phone ನಿಂದ ಹೋದಂತಹ ಕರೆ ಅದು. ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ಈ ಬಗ್ಗೆ ಕೇಂದ್ರ ಪೊಲೀಸರಿಗೆ ಮಾಹಿತಿ ದೊರೆತಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋಸ್ಟ್ ವಾಂಟೆಡ್ ಉಗ್ರರು ಯಾದಗಿರಿಯಲ್ಲೇನು ಅಡಗಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮುಂಬೈ ಹೈದರಾಬಾದ್ಗೆ ಎನ್ಐಎ ತಂಡ ಯಾದಗಿರಿಗೆ ಆಗ ಭೇಟಿ ಕೂಡ ಕೊಟ್ಟಿತ್ತು. ಮಧ್ಯಪ್ರದೇಶದ ಖಂಡ್ವಾ ಜೈಲ್ನಿಂದ ಸಿಮಿ ಉಗ್ರ, ನಿಷೇಧಿತ ಸಿಮಿ ಸಂಘಟನೆಯ ಉಗ್ರ ಏನಿದೆ ಆತ ತಪ್ಪಿಸ್ಕೊಂಡಿದ್ದ. ಮಹಿಬೂಬ್ ಗುಡ್ಡು ಆತ ಸೇರಿದಂತೆ ಹಲವರು ಯಾದಗಿರಿಯಲ್ಲಿ ಅಡಗಿ ಕುಳಿತಿದ್ರು. ಇದೀಗ ಯಾದಗಿರಿಯಿಂದ ಮತ್ತೆ ಪಾಕಿಸ್ತಾನಕ್ಕೆ satellite ಕರೆ ಹೋಗಿರುವಂತದ್ದು ಆತಂಕ ಮೂಡಿಸ್ತಾ ಇದೆ. ಮತ್ತೆ satellite phone ವಿಚಾರ ಸದ್ದು ಮಾಡ್ತಾ ಇರುವಂತದ್ದು. ಎರಡು ವರ್ಷದ ಹಿಂದೆ ಕೂಡ ಯಾದಗಿರಿ ತಾಲೂಕಿನಿಂದ ಕರೆ ಹೋಗಿತ್ತು. ಮತ್ತೆ ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ಹೋಗಿದೆ. ಸೆಪ್ಟೆಂಬರ್ ಹದಿನೇಳಕ್ಕೆ ಶೆಳಗಿ ಗ್ರಾಮದ ಜಮೀನಿಂದ ಕರೆ ಹೋಗಿದೆ. ಆ ವಿಚಾರ ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ಕೇಂದ್ರ ಪೊಲೀಸರಿಗೆ ಮಾಹಿತಿ ದೊರೆಯುತ್ತೆ. ನಸುಕಿನ ಜಾವ ಮೂರು ಗಂಟೆ ಸುಮಾರಿಗೆ ಹೋದಂತಹ ಕರೆ ಇದು.
ಎಸ್, ಇಲ್ಲಿ ಕುತೂಹಲ ಕಾರಣ ಆಗಿರೋದು ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆಯಂದೇ ಕರೆ ಮಾಡಲಾಗಿದೆ. ಚೀನಾ ನಿರ್ಮಿತ satellite phone ಕರೆ ಹೋಗಿದೆ. ಸೆಪ್ಟೆಂಬರ್ ಹತ್ತೊಂಬತ್ತರಂದು ಈ ಬಗ್ಗೆ ಕೇಂದ್ರ ಪೊಲೀಸರಿಗೆ ಮಾಹಿತಿಯನ್ನ ನೀಡಲಾಗಿತ್ತು. ಜಿಪಿಎಸ್ ಲೊಕೇಶನ್ ಆಧಾರದ ಮೇಲೆ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿದ್ರು.
ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಪರಶುರಾಮ್ ಈಗ ಸಂಪರ್ಕದಲ್ಲಿದ್ದಾರೆ. ಪರಶುರಾಮ್, ಆತಂಕ ಮೂಡಿಸುವಂತಹ ವಿಚಾರ, satellite phone ಕರೆ ಮತ್ತೆ ಹೋಗಿರುವಂತದ್ದು ಯಾದಗಿರಿಯಿಂದ ಪಾಕಿಸ್ತಾನಕ್ಕೆ ಅಂತ ಏನೇನ್ ಡೀಟೇಲ್ಸ್ ಲಭ್ಯ ಆಗ್ತಾ ಇದೆ? ಈ ಮಾಹಿತಿ ದೊರೆತದ್ದು ಯಾವಾಗ?
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಪ್ರತಿಮಾ, ಏನು ಯಾದಗಿರಿ ಜಿಲ್ಲೆಯಿಂದ ಅಂದ್ರೆ ಯಾದಗಿರಿಯಿಂದ ಕೂಡ ಪಾಕಿಸ್ತಾನಕ್ಕೆ satellite ಕರೆ ಹೋಗಿರ್ತಕ್ಕಂಥದ್ದು ಇದು ಎರಡನೇ ಬಾರಿ. ಅಂದ್ರೆ ಕಳೆದ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಏಪ್ರಿಲ್ ತಿಂಗಳಲ್ಲಿ ಕೂಡ ಯಾದಗಿರಿ ತಾಲೂಕಿನಿಂದ ಯಡಗಿಮುದ್ರ ಗ್ರಾಮದಿಂದ ಕೂಡ ಈ ಒಂದು ಪಾಕಿಸ್ತಾನಕ್ಕೆ satellite ಕರೆ ಹೋಗಿತ್ತು. ಈಗ ಮತ್ತೆ ಬಹಳಷ್ಟು ಆತಂಕ ಕೂಡ ಸೃಷ್ಟಿ ಮಾಡ್ತಾ ಇರುವಂತದ್ದು ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಶೆಳ್ಳಗಿಯಿಂದ ನಿಷೇಧಿತ satellite ಮೂಲಕವಾಗಿ ಈ ಪಾಕಿಸ್ತಾನಕ್ಕೆ ಕರೆ ಕೂಡ ಹೋಗಿರ್ತಕ್ಕಂಥದ್ದು. ಸೆಪ್ಟೆಂಬರ್ ಹದಿನೇಳು ಅಂದ್ರೆ ಆ ಕಲ್ಯಾಣ ಕರ್ನಾಟಕ ವಿಮೋಚನೆ ದಿನಾಚರಣೆ ಆ ಒಂದು ಸಂದರ್ಭದಲ್ಲಿ ಕೂಡ ಈ ಒಂದು ನಸುಕಿನ ಜಾವ ಮೂರು ಗಂಟೆಗೆ ಪಾಕಿಸ್ತಾನಕ್ಕೆ ಕರೆ ಹೋಗಿರ್ತಕ್ಕಂಥದ್ದು. ಹಾಗಾಗಿ ಏನು ಸೆಪ್ಟೆಂಬರ್ ಹತ್ತೊಂಬತ್ತರಂತೆ ಕೂಡ ಏನು ಕೇಂದ್ರದ ಸಂಬಂಧಪಟ್ಟ ಆ ಪೊಲೀಸ್ ಅಧಿಕಾರಿಗಳು ಕೂಡ ಈ ಒಂದು ಸ್ಥಳಕ್ಕೆ ಭೇಟಿ ನೀಡಿ ಜಿ ಪಿ ಎಸ್ ಲೊಕೇಶನ್ ಆಧಾರದ ಮೇಲೆ ಕೂಡ ಒಂದು ಭೇಟಿ ನೀಡಿ ಪರಿಶೀಲನೆ ಕೂಡ ಮಾಡಿದ್ರು. ಆದ್ರೆ ಈಗ ಸಾಕಷ್ಟು ಸಂಚಲನ ಮೂಡಿಸ್ತಾ ಇರುವುದು ಪದೇ ಪದೇ ಯಾದಗಿರಿ ಜಿಲ್ಲೆಯಲ್ಲಿ ಕೂಡ ಈ ತರದ ಅಂದ್ರೆ ಆ satellite ಕರೆಗಳು ಹೋಗ್ತಾ ಇರೋದ್ರಿಂದ ಸಾಕಷ್ಟು ಆತಂಕ ಮಾಡಿರ್ತಕ್ಕಂಥದ್ದು. ಇದಲ್ಲದೆ ಏನೋ ಆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೂಡ ಮೋಸ್ಟ್ ವಾಂಟೆಡ್ ಉಗ್ರರು ಕೂಡ ಯಾದಗಿರಿಯಲ್ಲಿ ಅಡಗಿದ್ರು ಎಂಬ ಮಾಹಿತಿ ಮೇರೆಗೆ ಆ ಮುಂಬೈನ ಎನ್ ಐ ಅಧಿಕಾರಿಗಳು ಹಾಗೂ ಹೈದರಾಬಾದ್ನ ಎನ್ ಐ ಅಧಿಕಾರಿಗಳು ಯಾದಗಿರಿ ನಗರಕ್ಕೆ ಭೇಟಿ ಕೊಟ್ಟು ಸಂಬಂಧಪಟ್ಟಿರ್ತಕ್ಕಂತಹ ಮಾಹಿತಿಯನ್ನು ಕೂಡ ಕಲೆ ಹಾಕಿದ್ರು. ಇದಲ್ಲದೆ ಮಧ್ಯಪ್ರದೇಶದ ಖಂಡ್ವಾ ಜಿಲ್ಲೆ ತಪ್ಪಿಸಿಕೊಂಡು ಬಂದಿರತಕ್ಕಂತಹ ನಿಷೇಧಿತ ಸೀಮೆ ಉಗ್ರರು ಸೀಮೆ ಉಗ್ರ ಆಗಿರ್ತಕ್ಕಂತಹ ಮೈಬೂಬ್ ಗುಡ್ಡ ಅಂತಂತಹ ಕೆಲವು ಸಂಗಡಿಗರು ಸಹ ಯಾದಗಿರಿ ನಗರದಲ್ಲಿ ಅಡಗಿದ್ರು. ಈ ಮೂಲಕವಾಗಿ ಅವರನ್ನು ಕೂಡ ಇಲ್ಲಿ ಅಧಿಕಾರಿಗಳು ಬಂದು ಸಾಕಷ್ಟು ರೀತಿಯಿಂದ ಕೂಡ ಪರಿಶೀಲನೆ ಮಾಡಿ ಮಾಹಿತಿಯನ್ನು ಕೂಡ ಪಡೆದುಕೊಂಡ್ರು. ಇದೇ ರೀತಿಯಾಗಿ ಮತ್ತೆ ಸೆಪ್ಟೆಂಬರ್ ಹದಿನೇಳು ಸೆಪ್ಟೆಂಬರ್ ಹದಿನೇಳು ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಂದ್ರೆ ಇದೇ ವರ್ಷದಲ್ಲಿ ಕೂಡ ಮತ್ತೊಂದು ಪಾಕಿಸ್ತಾನಕ್ಕೆ satellite ಕರೆ ಹೋಗಿರೋದ್ರಿಂದ ಸಾಕಷ್ಟು ಆತಂಕ ಮೂಡ್ತಾ ಇದೆ. ಪದೇ ಪದೇ ಯಾದಗಿರಿಯಲ್ಲಿ ಈ ತರ ಆಗ್ತಾ ಇರೋದ್ರಿಂದ ಜನರಲ್ಲಿ ಸಾಕಷ್ಟು ಆ ಭಯ ಆಗಿರ್ತಕ್ಕಂಥದ್ದು ಪ್ರತಿಮಾ.
ಎಸ್ ಪರಶುರಾಮ್, ಈ ಹಿಂದೆ ಸಹ satellite ಕರೆಗಳು ಬಂದಿದಾವೆ, ಕರೆಗಳು ಹೋಗಿದಾವೆ, ಅದರ ಬಗ್ಗೆ ಸಹ ತನಿಖೆ ಆಗ್ತಾ ಇರುವಂತದ್ದು. ಅದರ ಬೆನ್ನಲ್ಲೇ ಈಗ ಮತ್ತೆ ಮತ್ತೆ satellite ಕರೆಗಳು ಯಾದಗಿರಿಗೆ ದೊಡ್ಡ ಆತಂಕವನ್ನ ತಂದಿಟ್ಟಿದ್ಯಾ ಈ satellite ಕರೆಗಳು ಹಾಗಾದ್ರೆ ಅಂತ?
ಯಾದಗಿರಿ ಜಿಲ್ಲೆ ನೋಡಲು ಬಹಳ ಚಿಕ್ಕ ಇರ್ ಚಿಕ್ಕ ಆಗಿರ್ತಕ್ಕಂತ ಒಂದು ಜಿಲ್ಲೆ. ಇಂಥ ಜಿಲ್ಲೆಯಲ್ಲಿ ಈ ರೀತಿಯಾಗಿರ್ತಕ್ಕಂಥ ಆ ಉಗ್ರರ ಚಟುವಟಿಕೆಯ ಅಡಗು ತಾಣವಾಗಿ ಪರಿವರ್ತನೆ ಆಗ್ತಾ ಇದೆ. ಯಾಕಂದ್ರೆ ಇಲ್ಲಿ ಸಾಕಷ್ಟು ರೀತಿಯಿಂದ ಗುಡ್ಡಗಾಡು ಪ್ರದೇಶ ಇರ್ತಕ್ಕಂಥದ್ದು. ಇದೇ ಒಂದು ಗುಡ್ಡಗಾಡು ಪ್ರದೇಶಗಳನ್ನು ಕೂಡ ಈ ಒಂದು ಆ ನಿಷೇಧಿತವಾಗಿರ್ತಕ್ಕಂತಹ ಉಗ್ರ ಸಂಘಟನೆಗಳು ಟಾರ್ಗೆಟ್ ಮಾಡ್ಕೊಂಡಿದ್ದಾವ. ಪದೇ ಪದೇ ಈ ರೀತಿಯಾಗಿರ್ತಕ್ಕಂತಹ ಆ ಪ್ರಕರಣಗಳು ಮರುಕಳಿಸ್ತಾ ಇರೋದ್ರಿಂದ ಉಗ್ರರ ಒಂದು ಹಾಟ್ ಸ್ಪಾಟ್ ಆಗಿ ಕೂಡ ಯಾದಗಿರಿ ಜಿಲ್ಲೆ ಪರಿವರ್ತನೆ ಆಗ್ತಾ ಇದೆಯಾ. ಯಾವುದೇ ರೀತಿಯಿಂದ ಕೂಡ ಭಯ.
ಜೊತೆಗೆ ಜೊತೆಗೆ ಪರಶುರಾಮ್, ಮತ್ತೊಂದು ವಿಚಾರ ಇಲ್ಲಿ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆ ಇದೆ. ಆ ದಿನಾಚರಣೆಯ ದಿನ ಈ ಕರೆ ಹೋಗಿರೋದು ಏನ್ ಲಿಂಕ್ ಸೂಚಿಸ್ತಾ ಇದೆ ಅಂತ?
ಆ ಕಲ್ಯಾಣ ಕರ್ನಾಟಕ ಅಂದ್ರೆ ಬಹುತೇಕ ಏಳು ಜಿಲ್ಲೆಗಳ ಜನರು ಬಹಳ ಸಂಭ್ರಮ ಸಡಗರದಲ್ಲಿರ್ತಕ್ಕಂತ ಆ ಒಂದು ದಿನ. ಆ ಒಂದು ದಿನದಂದೇ ಕೂಡ ಶಾಂತಿಯ ಭಂಗ ಮಾಡುವ ಉದ್ದೇಶವನ್ನು ಕೂಡ ಈ ಒಂದು satellite ಕರೆ ಮಾಡಿರ್ತಕ್ಕಂತಹ ಕೆಲವು ಕಿಡಿಗೇಡಿಗಳು ಮಾಡಿರ್ತಕ್ಕಂಥದ್ದು. ಅಂದ್ರೆ ನೇರವಾಗಿ ಪಾಕಿಸ್ತಾನಕ್ಕೆ satellite ಕರೆ ಹೋಗಿರೋದು ಯಾಕೆ? ಇನ್ನೊಂದು ಕಡೆ ಈಗ ಹೈದರಾಬಾದ್ ಕರ್ನಾಟಕ ವಿಮೋಚನೆ ಮೊದ್ಲೇನ್ ಕರಿತಾ ಇದ್ರು, ಅದು ಕೂಡ ಹೈದರಾಬಾದ್ ನಿಜಾಮನ ಕಾಲವನ್ನು ಅಂತ್ಯಗೊಳಿಸಿರ್ತಕ್ಕಂತಹ ದಿನ. ಅಂತಹ ಒಂದು ದಿನದಿಂದ ಕೂಡ ಈ ಒಂದು ಈ ಭಾಗದ ಜನರಿಗೆ ಶಾಂತಿಗೆ ಭಂಗ ಮಾಡ್ತಕ್ಕಂಥ ಕೆಲವು ಷಡ್ಯಂತ್ರಗಳು ಕೂಡ ಇದರಲ್ಲಿ ಅಡಗಿರ್ತಕ್ಕಂಥದ್ದು. Pratima.
Thank you thank you Parashuram ತಮ್ಮೆಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.